ಸ್ನೇಹಿತರೆ, Prajaa Keerthige ಸ್ವಾಗತ, ಸುಸ್ವಾಗತ. ಭೀಮ ಚಿತ್ರಕ್ಕೂ ನಾನು ಹೇಳುವ ವಿಷಯಕ್ಕೂ ತುಂಬಾ ಲಿಂಕ್ ಇದೆ, ಅದನ್ನು ಸಂಪೂರ್ಣವಾಗಿ ಹೇಳ್ತೀನಿ ಕೇಳಿ. ಭೀಮ ಚಿತ್ರದಲ್ಲೂ ಡ್ರಗ್ಸ್ನ ಬಗ್ಗೆ ತೋರಿಸ್ತಾ ಇದ್ದಾರೆ. ಡ್ರಗ್ಸ್ಗೆ ಅಡಿಕ್ಟ್ ಆಗಿರುವಂತಹ ವಿಷಯವನ್ನು ಮತ್ತು ಅದರಿಂದ ಹಾಳಾಗೋದನ್ನು ಸಂಪೂರ್ಣವಾಗಿ ತೋರಿಸ್ತಾ ಇದ್ದಾರೆ. ಈಗ ನಾನು ಹೇಳ್ತಾ ಇರೋದು ಇದೇ ವಿಚಾರದ ಬಗ್ಗೆ. ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಸಾಮಾಜಿಕ ಜಾಲತಾಣಗಳಲ್ಲಿ ಮಾದಕ ವಸ್ತುಗಳ ಬಳಕೆಯನ್ನು ಪ್ರೋತ್ಸಾಹಿಸುವ ಜಾಹೀರಾತುಗಳು ಪ್ರಕಟವಾಗ್ತಿದ್ದಾವೆ. ಅಮೆರಿಕದ ಹತ್ತೊಂಬತ್ತು ಜನಪ್ರತಿನಿಧಿಗಳ ಗುಂಪು ಈ ಸಂಬಂಧ ಫೇಸ್ಬುಕ್ನ ಮಾತೃಸಂಸ್ಥೆ ಮೇಟಾಗೆ ಬಹಿರಂಗ ಪತ್ರ ಬರೆದಿದೆ. ಮಕ್ಕಳು ಹಾಗೂ ಹದಿಹರೆಯದವರನ್ನೇ ಗುರಿಯಾಗಿಸಿ ತನ್ನ ಎರಡು ಸಾಮಾಜಿಕ ಜಾಲತಾಣಗಳಲ್ಲಿ ಮೇಟಾ ಜಾಹೀರಾತು ಪ್ರಕಟವಾಗ್ತಿದೆ. ಹಾಗೆ ನೋಡಿದರೆ ಮೇಟಾ ಸಂಸ್ಥೆ ಮಾದಕ ವಸ್ತು ಕುರಿತಾಗಿ ಕಠಿಣ ಆಂತರಿಕ ಕಾನೂನು ಹಾಗೂ ನೀತಿ ನಿರೂಪಣೆ ಹೊಂದಿದೆ. ಯಾವುದೇ ಕಾರಣಕ್ಕೂ ತಮ್ಮ ಸಾಮಾಜಿಕ ಜಾಲತಾಣ ವೇದಿಕೆಗಳಲ್ಲಿ ಮಾದಕ ವಸ್ತುಗಳ ಬಳಕೆಗೆ ಪ್ರಚೋದನೆ ನೀಡೋದಿಲ್ಲ ಎನ್ನುತ್ತೆ. ಆದರೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ಗಳಲ್ಲಿ ಮಕ್ಕಳ ಸುರಕ್ಷತೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷಾರಂಭದಲ್ಲೂ ಮೇಟಾ ಮೇಲೆ ಅಮೆರಿಕದ ಜನಪ್ರತಿನಿಧಿಗಳು ಹಾಗೂ ಸರ್ಕಾರಿ ತನಿಖಾ ತಂಡಗಳು ಕಣ್ಣಿಟ್ಟಿದ್ದಾವೆ. ತನ್ನ ಸಾಮಾಜಿಕ ಜಾಲತಾಣ ವೇದಿಕೆಯಲ್ಲಿ ಮಾದಕ ವಸ್ತುಗಳ ಜಾಹೀರಾತು ಹಾಗೂ ಮಾರಾಟದ ಮೂಲಕ ಮೇಟಾ ಸಂಸ್ಥೆ ಹಣ ಗಳಿಕೆ ಮಾಡ್ತಿದೆಯೇ ಎಂಬ ವಿಚಾರದ ಕುರಿತಾಗಿಯೂ ತನಿಖೆ ನಡೀತಾ ಇದೆ. ಮೇಟಾದಲ್ಲಿ ಪ್ರಕಟವಾಗುವ ಮಾದಕ ವಸ್ತು ಜಾಹೀರಾತುಗಳು ಯುವ ಸಮುದಾಯವನ್ನೇ ಗುರಿಯಾಗಿಸಿ ರೂಪಿಸಲಾಗುತ್ತೆ. ಅದರಲ್ಲೂ ಅಪ್ರಾಪ್ತರಿಗೆ ಹಾನಿಕರವಾಗಿದೆ ಎಂದು ಅಮೆರಿಕ ಜನಪ್ರತಿನಿಧಿಗಳ ಒಕ್ಕೂಟ ಆಪಾದಿಸಿದೆ. ಈ ಜಾಹೀರಾತುಗಳು ಬಳಕೆದಾರರ ಬಳಕೆಗೆ ಅನುಗುಣವಾಗಿ ಕಾಣಸಿಗುವ ಜಾಹೀರಾತುಗಳಲ್ಲ. ಈ ಜಾಹೀರಾತುಗಳನ್ನು ಯುವ ಸಮುದಾಯವನ್ನೇ ಗುರಿಯಾಗಿಸಿ ಅವರಿಗೆ ಕಾಣುವಂತೆ ಬಿಂಬಿಸುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ಮೇಟಾ ಸಿಇಒ ಮಾರ್ಕ್ ಜುಕರ್ಬರ್ಗ್ ಅವರು ಅಮೆರಿಕ ಸೆನೆಟ್ ಮುಂದೆ ವಿಚಾರಣೆಗೆ ಹಾಜರಾಗಿದ್ದರು. ತಮ್ಮ ಸಾಮಾಜಿಕ ಜಾಲತಾಣ ವೇದಿಕೆಯಲ್ಲಿ ಮಕ್ಕಳ ರಕ್ಷಣೆ ಕುರಿತಾಗಿ ಕೈಗೊಂಡಿರುವ ಕ್ರಮಗಳನ್ನು ವಿವರಿಸಿದರು. ಈ ವೇಳೆ ಮಾರ್ಕ್ ಜುಕರ್ಬರ್ಗ್ ತಮ್ಮ ವೇದಿಕೆಯಲ್ಲಿ ಆನ್ಲೈನ್ ಮೂಲಕವೇ ಶೋಷಣೆಗೆ ಒಳಗಾದ ಮಕ್ಕಳ ಪೋಷಕರಲ್ಲಿ ಜುಕರ್ಬರ್ಗ್ ಕ್ಷಮೆಯಾಚಿಸಿದರು. ಶೋಷಣೆಗೆ ಒಳಗಾದ ಮಕ್ಕಳ ಪೈಕಿ ಕೆಲವರು ಜೀವ ಕೂಡ ಬಿಟ್ಟಿದ್ದಾರೆ. ಮಾರ್ಕ್ ಜುಕರ್ಬರ್ಗ್ ಅವರು ಕ್ಷಮೆಯಾಚಿಸಿದರೂ ಕೂಡ ಮುಂದಿನ ದಿನಗಳಲ್ಲಿ ಈ ರೀತಿ ಆಗೋದಿಲ್ಲ ಎಂದು ಹೇಳಿದರೂ ಕೂಡ ಇದೇ ಬೆಳವಣಿಗೆಗಳು ಪುನರಾವರ್ತನೆ ಆಗ್ತಿದೆ. ಮೇಟಾದಲ್ಲಿ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ಬದಲಾಗಿದೆ. ಇಷ್ಟಾದರೂ ಕೂಡ ಮಾದಕ ವಸ್ತುಗಳಾದ ಆಕ್ಸಿಕಾಂಟಿನ್, M D M A, cocaine ಹಾಗೂ ಇತರ ಮಾದಕ ವಸ್ತುಗಳ ಕುರಿತಾದ ಜಾಹೀರಾತುಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟ ಆಗ್ತಿವೆ.